Hello, praise the Lord. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಎಲ್ಲರೂ ಚೆನ್ನಾಗಿದ್ದೀರೆಂದು ನಾನು ಭಾವಿಸ್ತಾ ಇದ್ದೇನೆ. ಯೇಸು ಕ್ರಿಸ್ತನು ಒಳ್ಳೆಯವನಾಗಿದ್ದಾನೆ, ಸರ್ವಶಕ್ತನು, ಎಂದಿಗೂ ಬದಲಾಗದ ದೇವರಾಗಿದ್ದಾನೆ, ಅದ್ಭುತವಾದ ಕಾರ್ಯವನ್ನು ಮಾಡಲು ಶಕ್ತನಾಗಿದ್ದಾನೆ. ನಂಬಿಕೆ ಆತ್ಮವು ನಂಬುತ್ತದೆ, ಮಾತನಾಡುತ್ತದೆ. ಕೃಪಾವಾಕ್ಯವನ್ನು ನಂಬಿರಿ, ಮಾತನಾಡಿರಿ, ನಿಮ್ಮ ಜೀವಿತದಲ್ಲಿ ಜಯವನ್ನು ನೋಡುವಿರಿ. ಯೇಸು ಕ್ರಿಸ್ತ ನಿಮ್ಮನ್ನು ಪುನಃ ಕಟ್ಟಲು ಶಕ್ತನಾಗಿದ್ದಾನೆ, ಪುನಃ ನಿಮ್ಮ ಜೀವಿತವನ್ನು ಸ್ಥಾಪಿಸಲು ಶಕ್ತನಾಗಿದ್ದಾನೆ. ಯೇಸು ಕ್ರಿಸ್ತನು ಜೀವಂತ ದೇವರಾಗಿದ್ದಾನೆ, ಜೀವಿಸುವ ಕರ್ತನಾಗಿದ್ದಾನೆ, ಎಂದಿಗೂ ಬದಲಾಗದ ದೇವರಾಗಿದ್ದಾನೆ. ಆತನು ಕ್ಷಣ ಮಾತ್ರದಲ್ಲಿ ಎಲ್ಲವನ್ನು ಬದಲಾಯಿಸಲು ಶಕ್ತನಾಗಿದ್ದಾನೆ. ನಂಬಿರಿ, ಆತನ ಕಾರ್ಯವನ್ನು ನೋಡಿರಿ. ಆತನು ಬದಲಾಗುವುದಿಲ್ಲ. ಆತನ ಪ್ರೀತಿ ನಿಮ್ಮನ್ನು ಮಾನಸಾಂತರಕ್ಕೆ ನಡೆಸ್ತದೆ. ಆತನ ಪ್ರೀತಿ ನಿಮ್ಮನ್ನು ಉನ್ನತಕ್ಕೆ ನಡೆಸ್ತದೆ. ಆತನು ನಿಮ್ಮ ಸಂಗಡ ಯಾವಾಗಲೂ ಇರುವ ದೇವರಾಗಿದ್ದಾನೆ. ನಿಮ್ಮ ಮುಂದುಗಡೆ ಹೋಗುವಂಥ ದೇವರಾಗಿದ್ದಾನೆ. ಆತ ನಿಮ್ಮನ್ನು ಕೈ ಬಿಡುವುದಿಲ್ಲ, ತೊರೆಯುವುದಿಲ್ಲ. ನಿಮ್ಮ ಹೆಸರಿಡಿದು ಕರೆದ ದೇವರಾಗಿದ್ದಾನೆ. ನಿಮ್ಮ ತಾಯಿಯ ಗರ್ಭದಲ್ಲಿ ನಿಮ್ಮ ಹೆಸರಿಡಿದು ಕರೆದ ಆತನು ಯೇಸು ಕ್ರಿಸ್ತನಾಗಿದ್ದಾನೆ. ನಿಮ್ಮನ್ನು ಕರೆಯುವ ಆತನು ನಂಬಿಗಸ್ತನಾಗಿದ್ದಾನೆ. ಆತನು ತನ್ನ ಕಾರ್ಯವನ್ನು ಸಾಧಿಸುವವನಾಗಿದ್ದಾನೆ. ಯೇಸು ನಿಮ್ಮನ್ನು ಪ್ರೀತಿಸುತ್ತಾನೆ. ಆತನು ನಿಮ್ಮನ್ನು ತನ್ನ ಶಾಶ್ವತ ಕೃಪೆಯಿಂದ, ಶಾಶ್ವತ ಪ್ರೇಮದಿಂದ ಸೆಳೆದುಕೊಂಡಿದ್ದಾನೆ. ಯೇಸು ನಿಮ್ಮ ಸಂಗಡ ಇದ್ದಾನೆ. ಯೇಸು ನಿಮ್ಮನ್ನು ಪ್ರೀತಿ ಮಾಡ್ತಾ ಇದ್ದಾನೆ. ಆತನೇ ನಿಮ್ಮ ಗುರಾಣಿಯಾಗಿದ್ದಾನೆ. ಆತನೇ ನಿಮ್ಮ ಆಧಾರವಾಗಿದ್ದಾನೆ. ಆತನೇ ನಿಮ್ಮ ಮುಂದುಗಡೆ ಹೋಗುವಾತನಾಗಿದ್ದಾನೆ. ನಿಮ್ಮ ಎಲ್ಲ ಕಾರ್ಯಗಳು ಯೇಸು ನಾಮದಲ್ಲಿ ಸಫಲವಾಗುವುದು ನಿಶ್ಚಯವಾಗಿದೆ. ನಿಶ್ಚಯವಾಗಿ ನಿಮ್ಮ ಜೀವಮಾನವೆಲ್ಲ ಶುಭ ಕೃಪೆ ಹಿಂಬಾಲಿಸುವುದು. ಕರ್ತನು ನಿಮ್ಮ ಸಂಗಡ ಇರುವಾಗ, ಕರ್ತನನ್ನು ನಿಮ್ಮ ಆಧಾರವನ್ನಾಗಿ ಮಾಡಿಟ್ಟಿರುವಾಗ ನಿಮಗೆ ಯಾವಾಗಲೂ ನಿಶ್ಚಯವಾಗಿ ಜಯವು, ಶುಭವು ನಿಮ್ಮನ್ನು ಹಿಂಬಾಲಿಸುತ್ತದೆ. God bless you. ಯೇಸು ನಿಮ್ಮನ್ನು ಪ್ರೀತಿಸುತ್ತಾನೆ. ಆಮೇನ್.